ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ಈ ಗಿಡಗಳನ್ನು ಬೆಳೆಸುವುದರಿಂದ ಹಲ್ಲಿಗಳು ಹತ್ತಿರವೂ ಸುಳಿಯುವುದಿಲ್ಲ. ಬೇಸಿಗೆ ಆರಂಭದಿಂದ ಮಳೆಗಾಲ ಮುಗಿಯುವವರೆಗೂ ಮನೆಗಳಲ್ಲಿ ಹಲ್ಲಿಗಳ ಭೀತಿ. ಅದರಲ್ಲೂ ಮಳೆಗಾಲದಲ್ಲಿ ಗೋಡೆಯಿಂದ ಕೆಳಗಿಳಿದು ನೆಲದ ಮೇಲೆ ಚಲಿಸುತ್ತವೆ. ನೀವು ಈ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಮನೆಯಲ್ಲಿ ಈ ಗಿಡಗಳನ್ನು ಬೆಳೆಸಿ. ಇದರಿಂದ ಬಹುಪಾಲು ಹಲ್ಲಿಗಳನ್ನು ದೂರವಿಡಬಹುದು. ಹಾಗಿದ್ದರೆ ಆ ಗಿಡಗಳು ಯಾವುವು ಎಂದು ತಿಳಿದುಕೊಳ್ಳೋಣ ವೀಕ್ಷಕರೇ. ಮೊದಲನೆಯದಾಗಿ ನೋಡುವುದಾದರೆ ತುಳಸಿ ಗಿಡ. ವೀಕ್ಷಕರೇ, ಸರ್ವೇ ಸಾಮಾನ್ಯವಾಗಿ ತುಳಸಿ ಗಿಡವು ಎಲ್ಲರ ಮನೆಗಳಲ್ಲೂ ಇರುತ್ತವೆ. ಈ ಗಿಡದಿಂದ ಹಲ್ಲಿಗಳ ಸಮಸ್ಯೆಯನ್ನು ಕೂಡ ದೂರ ಮಾಡಬಹುದು. ತುಳಸಿ ಗಿಡ ಜನರು ತಮ್ಮ ಮನೆಯ ಆವರಣದ ಮಧ್ಯದಲ್ಲಿ ತುಳಸಿ ಗಿಡವನ್ನು ನೆಡಬಹುದು. ಇದರ ಪ್ರಯೋಜನವೆಂದರೆ ಈ ಸಸ್ಯವು ಮಿಥೈಲ್ ಸಿನ್ಮೇಟ್, ಲಿನೂಲ್ ಮತ್ತು ಕರ್ಪೂರದ ಗುಣಗಳನ್ನು ಹೊಂದಿದೆ. ಇದರ ವಾಸನೆಯಿಂದ ಹಲ್ಲಿಗಳು ಓಡಿಹೋಗುತ್ತವೆ. ಇನ್ನು ಹಲ್ಲಿಗಳನ್ನು ಓಡಿಸುವ ಎರಡನೆಯ ಸಸ್ಯವೆಂದರೆ ಲ್ಯಾವೆಂಡರ್. ಲ್ಯಾವೆಂಡರ್ ಸಸ್ಯ ಇದು ಬಲವಾದ ವಾಸನೆಯನ್ನು ಹೊಂದಿರುವುದರಿಂದ ಸಾಮಾನ್ಯವಾಗಿ ಸುಗಂಧ ದ್ರವ್ಯ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಇದರ ವಾಸನೆಯು ಹಲ್ಲಿಯನ್ನು ಮನೆಯ ಒಳಕ್ಕೆ ಬರಲು ಬಿಡುವುದಿಲ್ಲ. ಹಾಗಾಗಿ ಈ ಸಸ್ಯವನ್ನು ಕೂಡ ನೀವು ಬೆಳೆಸಬಹುದು. ಇನ್ನು ಮೂರನೆಯ ಗಿಡವಾಗಿ ನೋಡುವುದಾದರೆ ಬೇವಿನ ಗಿಡ. ಮನೆಯ ಆವರಣದಲ್ಲಿ ಬೇವಿನ ಗಿಡ ನೆಟ್ಟರೆ ಮನೆಗೆ ಹಲ್ಲಿಗಳ ಪ್ರವೇಶ ಬಹಳ ಮಟ್ಟಿಗೆ ಕಡಿಮೆ ಆಗುತ್ತದೆ. ಏಕೆಂದರೆ ಇದು ಆ್ಯಂಟಿಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿಫಂಗಲ್ ಗುಣಗಳನ್ನು ಹೊಂದಿದೆ. ಇದರ ಬಲವಾದ ವಾಸನೆಯು ಹಲ್ಲಿಯನ್ನು ಮನೆಯ ಒಳಕ್ಕೆ ಬರದಂತೆ ತಡೆಯುತ್ತದೆ. ಹಾಗಾಗಿ ನಾವು ಧಾರಾಳವಾಗಿ ಮನೆಯ ಆವರಣದಲ್ಲಿ ಬೇವಿನ ಸಸ್ಯವನ್ನು ನೆಡಬಹುದು. ಅಥವಾ ಬೇವಿನ ಎಲೆಗಳನ್ನು ತಂದು ಬಾಗಿಲಿನ ತೋರಣದಂತೆ ಕಟ್ಟಬಹುದು. ಇನ್ನು ನಾಲ್ಕನೆಯದಾಗಿ ನೋಡುವುದಾದರೆ ಪುದೀನ. ಹಲ್ಲಿಗಳನ್ನು ಮನೆಯಿಂದ ಓಡಿಸಲು ಪುದೀನ ಸಸ್ಯವು ಪರಿಣಾಮಕಾರಿಯಾಗಿದೆ. ಏಕೆಂದರೆ ಪುದೀನಾದಲ್ಲಿ ಮೆಂಥಾಲ್ ಎಂಬ ರಾಸಾಯನಿಕವಿದೆ. ಇದರ ವಾಸನೆಯು ಹಲ್ಲಿಗಳನ್ನು ಸುಲಭವಾಗಿ ಮನೆಯ ಒಳಗಡೆ ಬರದಂತೆ ತಡೆಯುತ್ತದೆ. ಹಾಗಾಗಿ ಈ ಸಸ್ಯವನ್ನು ಒಂದು ಪಾಟಿನಲ್ಲಿ ಬೆಳೆಸಿ ಮನೆಯ ಹೊರಗಡೆ ಇಡಬಹುದು. ವೀಕ್ಷಕರೇ, ಹಲ್ಲಿಯ ಬಗೆಗಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾದಲ್ಲಿ ಈ ವಿಡಿಯೋನ ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.